ವಿದ್ಯಾರ್ಥಿಗಳೇ, ಎರಡನೇ ವರ್ಷ ಪಿಯುಸಿ ಸೆಕೆಂಡ್ ಇಯರ್ ಮೂರನೇ ಎಕ್ಸಾಮಲ್ಲಿ ಫೇಲ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಅದೇನಂತಂದರೆ, Karnataka School Examination and Assessment Board, ಅಂದರೆ Karnataka ಮೌಲ್ಯಮಾಪನ ಮತ್ತು ನಿರ್ಣಯ ಮಂಡಳಿ ವತಿಯಿಂದ ಅದರಲ್ಲಿ ಒಂದು ಸದಸ್ಯನು ಹೊಂದಿರುವಂತಹ ಮಂಜುಶ್ರೀ ಅನ್ನೋರು ತಮ್ಮ ಟ್ವಿಟರ್ ಹ್ಯಾಂಡಲ್ ಮುಖಾಂತರ ಒಂದು ಗುಡ್ ನ್ಯೂಸನ್ನು ಶೇರ್ ಮಾಡಿದ್ದಾರೆ. ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೇನೆ, ಅದೇನು ಅದೇನು ಇದೆ ಅಂತ. ಸೊ ಫ್ರೆಂಡ್ಸ್, ಇದು ಮಂಜುಶ್ರೀ ಎನ್ ಅನ್ನೋರು, chairperson of the Karnataka School Examination ಮತ್ತು ಅಸೆಸ್ಮೆಂಟ್ ಬೋರ್ಡ್ದ ಒಂದು ಚೇರ್ ಪರ್ಸನ್ ಇವರು. ಸೊ ಇವರು ತಮ್ಮ ಟ್ವಿಟರ್ ಹ್ಯಾಂಡಲಲ್ಲಿ ಒಂದು ಮಾಹಿತಿಯನ್ನು ಶೇರ್ ಮಾಡಿದ್ದಾರೆ. ಅದರ ಬಗ್ಗೆ ನಾನು ಡಿಸ್ಕಷನ್ ಮಾಡ್ತಾ ಇದ್ದೇನೆ. ಸೊ ಇದು 22 ಜುಲೈ, ಸೊ 22 ಜುಲೈಗೆ ಶೇರ್ ಮಾಡಿರುವಂಥ ಒಂದು ಏನಪ್ಪ ಅಂತಂದರೆ, "Student who failed in 2024 PUC exam 3 have unlimited chance to attempt the exam for next year and beyond." ಮುಂದಿನ ವರ್ಷದ ನಂತರ ಬರುವಂಥ ಎಕ್ಸಾಮ್ಗಳಲ್ಲಿ ಅನ್ಲಿಮಿಟೆಡಲ್ಲಿ ನೀವು ಎಕ್ಸಾಮ್ಗೆ ಅಟೆಂಪ್ಟ್ ಮಾಡ್ಬೋದು. "There is no limit to number of attempts." ಅಂದರೆ ಯಾವುದು ಲಿಮಿಟ್ ಇಲ್ಲ ನಿಮಗೆ. ಮುಂದಿನ ವರ್ಷದಿಂದ ನೀವು ಅನ್ಲಿಮಿಟೆಡ್ ಟೆಸ್ಟ್ ಎಕ್ಸಾಮ್ಗಳಿಗೆ ಅಟೆಂಡ್ ಆಗ್ಬೋದು. "So keep striving and don't give up." So ಅದನ್ನು ಪ್ರಯತ್ನ ಮಾಡ್ತಾಯಿರಿ ಮತ್ತು ಪ್ರಯತ್ನದಿಂದ ಹಿಂಜರಿಬೇಡ್ರಿ ಅನ್ನೋದನ್ನು ಇವರು ಒಂದು ಮಾಹಿತಿಯನ್ನು ನಮಗೆ ವಿದ್ಯಾರ್ಥಿಗಳಿಗೆ, ಪಿಯುಸಿ ಸೆಕೆಂಡ್ ಇಯರ್ ಮೂರನೇ ಎಕ್ಸಾಮಲ್ಲಿ ಫೇಲ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಏನಪ್ಪ ಅಂತಂದರೆ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಅಂದರೆ ಮುಂದಿನ ವರ್ಷ ನಿಮಗೆ ಅನ್ಲಿಮಿಟೆಡ್ ಒಳಗಡೆ ಚಾನ್ಸ್ ಇರುತ್ತೆ, ನೀವು ಎಲ್ಲ ಎಕ್ಸಾಮಲ್ಲಿ ಅಟೆಂಡ್ ಮಾಡ್ತಾ ಹೋಗ್ಬೋದು ಅಂತ ಅನ್ನೋ ಒಂದು ಮಾಹಿತಿಯನ್ನು ಇವರು ಕೊಟ್ಟಿದ್ದಾರೆ. ಇದು ಒಂದು ವಿದ್ಯಾರ್ಥಿಗಳಲ್ಲಿ ಒಂದು ಸಂತೋಷ ವಿಷಯ ಅಂತ ಕೂಡ ಅಂತ ಹೇಳ್ಬೋದು.